ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರೀಧರ. ಹಾಯ್ ಪುಟಾಣಿಗಳ, ಇವತ್ತು ಪುಣ್ಯಕೋಟಿ ಕಥೆಯ ಗೋವಿನ ಹಾಡಿನ ಮೂರನೇ ಪದ್ಯವನ್ನು ಕಲಿಯೋಣ. ಗೊಲ್ಲ ದೊಡ್ಡಿಯೊಳಿರುವ ಹಸುಗಳು ಎಲ್ಲ ಬೆಟ್ಟದ ಮೇಲೆ ಮೇಯುತ್ತ, ಹುಲ್ಲು ನೊಳ್ಳೆಯ ನೀರು ಕುಡಿಯುತ್ತ ಅಲ್ಲಿ ಮೆರೆದುವರಣ್ಯದಿ. ಆ ಗೊಲ್ಲ ದೊಡ್ಡಿಯೊಳಿರುವ ಹಸುಗಳು ಎಲ್ಲ ಬೆಟ್ಟದ ಮೇಲೆ ಮೇಯುತ್ತ, ಹುಲ್ಲು ನೊಳ್ಳೆಯ ನೀರು ಕುಡಿಯುತ್ತ ಅಲ್ಲಿ ಮೆರೆದುವರಣ್ಯದಿ. ಆ ಗೊಲ್ಲ ದೊಡ್ಡಿಯೊಳಿರುವ ಹಸುಗಳು ಎಲ್ಲ ಬೆಟ್ಟದ ಮೇಲೆ ಮೇಯುತ್ತ, ಹುಲ್ಲು ನೊಳ್ಳೆಯ ನೀರು ಕುಡಿಯುತ್ತ ಅಲ್ಲಿ ಮೆರೆದುವರಣ್ಯದಿ. ಚೆನ್ನಾಗಿದೆ ಅಲ್ಲ? ಇದು ಗೋವಿನ ಹಾಡಿನ ಮೂರನೇ ಪದ್ಯ. ಇದನ್ನು ನೀವೆಲ್ಲರೂ ಪ್ರಾಕ್ಟೀಸ್ ಮಾಡಬೇಕು. ನಾವೆಲ್ಲರೂ ಒಟ್ಟಿಗೆ ಸೇರಿಕೊಂಡು 29 ಪದ್ಯಗಳನ್ನು ಹಾಡಬೇಕು ಅಲ್ವಾ? ಮುಂದಿನ ಸರಣಿಯಲ್ಲಿ ಮುಂದಿನ ಪದ್ಯವನ್ನು ಕಲಿಯೋಣ. ಅಲ್ಲಿವರೆಗೂ ನಮಸ್ಕಾರ.